ವಿ ಸಿ ಫಾರಂನಲ್ಲಿ ನಮ್ಮ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹಲವಾರು ಸಂಶೋಧನಾ ಸಂಸ್ಥೆಗಳು, ಜಿಲ್ಲಾ ಪಂಚಾಯಿತಿ ಮತ್ತು ಕೃಷಿ ಇಲಾಖೆಯ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲಾ ಆಡಳಿತದ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಅವರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸಹೋದರಿ ನಂದಿನಿ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರೇ, ವಿಧಾನಸಭೆಯ ಸದಸ್ಯರು ಆತ್ಮೀಯರು ಆಗಿರ್ತಕ್ಕಂಥ ಮಂಜು ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ವಿವೇಕ್ ಅವರೇ, ಮಂಡ್ಯ ಜಿಲ್ಲೆಯ ನಗರಸಭೆಯ ಅಧ್ಯಕ್ಷ ಹಾಗೂ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ನಮ್ಮ ಕೃಷಿ ಇಲಾಖೆಯ ಮತ್ತು ವಿ ಸಿ ಫಾರಂನ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ ಮತ್ತು ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳೇ, ಇಲ್ಲಿ ನಾನೇನು ದೊಡ್ಡ ಮಟ್ಟದ ಭಾಷಣ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಈ ಒಂದು ಕಿಸಾನ್ ಸಮ್ಮಾನ್ ಕಾರ್ಯಕ್ರಮವನ್ನು ಪ್ರತಿ ವರ್ಷ ರೈತರ ಒಂದು ಕೃಷಿ ಚಟುವಟಿಕೆ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ವರ್ಷದಲ್ಲಿ ಮೂರು ಕಂತುಗಳು ಎರಡು ಸಾವಿರ ರೂಪಾಯಿ ಥರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅಂತಂದ್ರೆ ಆರು ಸಾವಿರ ರೂಪಾಯಿಗಳನ್ನು ಪ್ರತಿ ವರ್ಷ ನಮ್ಮ ರೈತರಿಗೆ ಕೃಷಿ ಚಟುವಟಿಕೆಯಲ್ಲಿ ಪ್ರೋತ್ಸಾಹ ಕೊಡ್ತಕ್ಕಂಥ ಯೋಜನೆಯನ್ನು ತಂದಿದ್ದಾರೆ. ಇವತ್ತು ಹತ್ತೊಂಬತ್ತನೇ ಕಂತಿನ ಕಾರ್ಯಕ್ರಮ ಏನಿದೆ, ಈ ಹತ್ತೊಂಬತ್ತನೇ ಕಂತಿನಲ್ಲಿ ದೇಶದ ಸುಮಾರು ಹನ್ನೊಂದು ಕೋಟಿಯ ಕೃಷಿಕ ಬಂಧುಗಳು ಈ ಒಂದು ಹಣದ ನೆರವನ್ನು ಪಡೀತಾ ಇದ್ದಾರೆ. ಅದರ ಜೊತೆಗೆ ಕರ್ನಾಟಕದಲ್ಲೂ ಸಹ ನಮ್ಮ ರೈತರು ಕಳೆದ ಎರಡು ಸಾವಿರದ ಹದಿನೆಂಟರಿಂದ ಬಹುಶಃ ಸುಮಾರು ಹದಿನೇಳು ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳ ನೆರವು ನಮ್ಮ ರೈತರಿಗೆ ಬಂದಿರತಕ್ಕಂಥದ್ದು.
ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತಿನ ಕಂತನ್ನು ಒಳಗೊಂಡಂತೆ ಸುಮಾರು ಒಂಬೈನೂರು ಕೋಟಿ ನಮ್ಮ ರೈತ ಬಂಧುಗಳಿಗೆ ಸುಮಾರು ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೈತ ಬಂಧುಗಳಿಗೆ ಈ ಒಂದು ಹಣದ ನೆರವು ದೊರಕ್ತಾ ಇರತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ ಬರಸ್ ಬಯಸ್ತಾ ಇದ್ದೇನೆ. ಇವತ್ತು ಹನ್ನೊಂದು ಕೋಟಿ ಜನತೆಗೆ ಸುಮಾರು ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳು ಈ ಹತ್ತೊಂಬತ್ತನೇ ಹದಿನೆಂಟನೇ ಕಂತಿನಲ್ಲಿ ಈ ನಾಡಿನ, ಈ ದೇಶದ ಜನ ನಮ್ಮ ರೈತ ಬಂಧುಗಳಿಗೆ ದೊರಕಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ದೊಡ್ಡ ಮಟ್ಟದಲ್ಲೂ ಸಹ ನಮ್ಮ ಮಹಿಳಾ ಕೃಷಿಕ ತಾಯಂದಿರೇನಿದ್ದಾರೆ ಅವರಿಗೂ ಸಹ ಈ ಒಂದು ಯೋಜನೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಯೋಜನೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೋತಾ, ಇವತ್ತು ನಮ್ಮ ಕೃಷಿಕ ಇಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾದ್ರೆ ನಮ್ಮ ಸ್ನೇಹಿತರು ಅನ್ನದಾತ ಅಂತೇಳಿ ಬಾಯಿ ತುಂಬ ರೈತನ್ನ ಸ್ಮರಿಸ್ಕೊಳ್ತಕ್ಕಂಥದ್ದನ್ನು ಕೇಳಿಸ್ಕೊಂಡೆ. ಹಲವಾರು ಸರ್ಕಾರಗಳು ಹಲವಾರು ಯೋಜನೆಗಳನ್ನು ರೈತರ ಒಂದು ಆರ್ಥಿಕ ಶಕ್ತಿಯನ್ನು ಸುಧಾರಿಸಲಿಕ್ಕೆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದರು. ಬಹುಶಃ ನಮ್ಮ ಕೃಷಿಕರ ಒಂದು ನಿರೀಕ್ಷೆಯನ್ನು ನಾವು ತಲುಪಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ಹಲವಾರು ರೀತಿಯ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥದ್ದು, ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ರೈತರು ಬೆಳೀತಕ್ಕಂಥ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥದ್ದು ಕಾರ್ಯಕ್ರಮಗಳಿದ್ದರು. ಅದರಿಂದಲೂ ದೊಡ್ಡ ಮಟ್ಟದಲ್ಲಿ ರೈತರಿಗೆ ಅನುಕೂಲಗಳು ದೊರಕಿಲ್ಲ ಅಂತಕ್ಕಂಥದ್ದು ಸ್ವಲ್ಪ ರೈತರಲ್ಲಿ ಒಂದು ಅಸಮಾಧಾನ ಇರತಕ್ಕಂಥದ್ದು ಗಮನಿಸಿದ್ದೇನೆ. ಇವತ್ತು ನರೇಂದ್ರ ಮೋದಿಯವರು, ನಾನು ಕೇಂದ್ರದಲ್ಲಿ ಅವರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಅವರಿಗೆ ಸ್ವಲ್ಪ ಒಳ್ಳೆಯ ಕೆಲಸವನ್ನು ಮಾಡಬೇಕು, ರೈತರಿಗೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ತರಬೇಕು ಅಂತಕ್ಕಂಥದ್ದು ಪ್ರತಿಯೊಂದು ಸಚಿವ ಸಂಪುಟ ಸಭೆಯಲ್ಲಿ ನಾವು ಚರ್ಚೆ ಮಾಡಬೇಕಾದ್ರೆ ನಾನು ಗಮನಿಸ್ತೀನಿ. ಆದರೆ ಎಲ್ಲೋ ಒಂದು ಕಡೆ ದೇಶದಲ್ಲಿ ಕಾರ್ಯರೂಪಕ್ಕೆ ಜಾರಿಗೆ ತರ್ತಕ್ಕಂಥದ್ರಲ್ಲಿ ಸ್ವಲ್ಪ ನಾವು ಎಡವುತ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ. ಹಣದ ಕೊರತೆ ಇಲ್ಲ ದೇಶದಲ್ಲಿ, ಹಣ ಯಥೇಚ್ಛವಾಗಿದೆ ಇವತ್ತು. ಆದರೆ ಈ ಹಣವನ್ನು ಯಾವ ರೀತಿ ಸದ್ಬಳಕೆ ಮಾಡಿ ಇವತ್ತು ಈ ದೇಶದ ಒಂದು ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪರ್ಸೆಂಟೇಜು ದೇಣಿಗೆ ಕೊಡ್ತಕ್ಕಂಥದ್ದು ನಮ್ಮ ರೈತ ಬಂಧುಗಳು ಅಂತಕ್ಕಂಥದ್ದು ನಾವ್ಯಾರು ಮರೀಲಿಕ್ಕಾಗೋದಿಲ್ಲ. ಸರ್ಕಾರದ ನೌಕರಿ ಮತ್ತು ಖಾಸಗಿ ನೌಕರಿಯಲ್ಲಿರ್ತಕ್ಕಂಥವ್ರು ಬಹುಶಃ ಒಂದು ಏಳೆಂಟು ಪರ್ಸೆಂಟ್ ಇರಬಹುದು. ಆದರೆ ಇವತ್ತು ರೈತರು ಸುಮಾರು ನಲವತ್ತೈದು ಐವತ್ತು ಪರ್ಸೆಂಟು ರೈತರ ದುಡಿಮೆ ನಮ್ಮ ದೇಶದ ಅಭಿವೃದ್ಧಿಗೆ ದೊಡ್ಡ ಶಕ್ತಿ ಅಂತಕ್ಕಂಥದ್ದನ್ನು ನಾವ್ಯಾರು ಮರೀಲಿಕ್ಕಾಗಲ್ಲ. ಅದರಿಂದ ಇವತ್ತು ನಮ್ಮ ರೈತರ ಪರವಾಗಿ ಹಲವಾರು ರೀತಿಯ ಯೋಜನೆಗಳು ಜಾರಿಗೆ ಬರಬೇಕು ಅಂತಕ್ಕಂಥದ್ದೇನಿದೆ, ಬಹುಶಃ ಮುಂದಿನ ದಿನಗಳಲ್ಲಿ ಈ ವರ್ಷ ಕೆಲವು ರೈತ ಪರವಾದಂಥ ಯೋಜನೆಗಳಿಗೆ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ ದೆಹಲಿಯಲ್ಲಿ. ಅದು ಪ್ರಾಮಾಣಿಕವಾಗಿ ದೊರಕಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಏನಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಜೊತೆಗೂಡಿ ಕೆಲಸವನ್ನು ಮಾಡ್ತೀವಿ. ನಮ್ಮ ರೈತರು ಯಾವೊಂದು ಕೃಷಿ ಕೆಲಸದಲ್ಲಿ ಮಳೆ ಬರುತ್ತೋ ಮಳೆ ಬರಲ್ವೋ, ನೀರು ಸಿಗುತ್ತೋ ನೀರು ಸಿಗಲ್ವೋ, ಮುಂಗಾರು ಆಗ್ತಿದ್ದಾಗೆ ಏರು ಕಟ್ಟಿ ಹೊಲ ಉಳ್ತಕ್ಕಂಥ ಕೆಲಸ ನಮ್ಮ ರೈತರು ಮಾಡ್ತಾರೆ, ಬಿತ್ತನೆ ಮಾಡ್ತಾರೆ. ಅದರಿಂದ ಲಾಭ ಎಷ್ಟು ಬರುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡದೆ ಈ ದೇಶಕ್ಕೆ ದುಡಿಮೆ ಮಾಡ್ತಾ ಇರತಕ್ಕಂಥ ರೈತನಿಗೆ ಇವತ್ತು ನಾವೇನು ಎಷ್ಟೇ ದೊಡ್ಡ ಮಟ್ಟದಲ್ಲಿ ರೈತರ ಪರವಾದ ಕಾರ್ಯಕ್ರಮಗಳನ್ನು ಜಾರಿಗೆ ತಂದರೂ ಅದು ದೊಡ್ಡ ಮಟ್ಟದ ರೈತನಿಗೆ ಸಹಕಾರ ಕೊಡ್ತಕ್ಕಂಥದ್ದಲ್ಲ. ರೈತ ಉಳಿದ್ರೆ ಈ ದೇಶ ಉಳಿತಿದೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಏನಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಸದ್ಯದಲ್ಲೇ ಪ್ರಧಾನಮಂತ್ರಿಗಳು ಬಿಹಾರದಿಂದ ಈ ವರ್ಚುವಲ್ ಕಾನ್ಫರೆನ್ಸ್ನಲ್ಲಿ ಏನೋ ಭಾಗವಹಿಸ್ತಾ ಇದ್ದಾರೆ. ಅವರು ಅವರು ಕೆಲವು ಹಿತನುಡಿಗಳನ್ನು, ಅವರ ಒಂದು ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದೇನಿದೆ, ಅದರಲ್ಲಿ ನಾವು ನೀವು ಭಾಗಿಯಾಗಿ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಅಂತಕ್ಕಂಥ ಮಾತೇಳಿ ನಿಮ್ಮೆಲ್ಲರಿಗೆ ಒಂದಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಣ್ಣಿನ ಮಗ ಎನ್ನುವ ಮಾತು ಕೇವಲ ಮಾತು ಹೇಳಿದರೆ ಸಾಲದು, ಅದನ್ನು ಕೃತಿಯಲ್ಲೂ ಸಹ ತರಬೇಕು ಅನ್ನೋದಕ್ಕೆ ಕುಮಾರಣ್ಣ ಅವರೊಂದು ಜೀವಂತ ನಿದರ್ಶನ. ಅವರ ಆರೋಗ್ಯದ ಸ್ಥಿತಿಯ ಒತ್ತಡದಲ್ಲಿಯೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ರೈತರನ್ನು ಉದ್ದೇಶಿಸಿ ಹಿತವಚನಗಳನ್ನ ಮತ್ತೆ ರೈತರಿಗೆ ಆಶಾದಾಯಕ ಮಾತನಾಡಿದಂತಹ ಕುಮಾರಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹತ್ತೊಂಬತ್ತನೇ ಕಂತು ಬಿಡುಗಡೆಯ ನೇರ ವೀಕ್ಷಣೆ ಸಮಾರಂಭ ಇನ್ನು ಕೆಲವೇ ನಾವು ಕಾರ್ಯಕ್ರಮ ಈಗ ಆರಂಭ ಆಗುತ್ತೆ. ದಯವಿಟ್ಟು ರೈತ ಬಾಂಧವರು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು.
ಇದು ಮುಂದಿನ ದಯವಿಟ್ಟು ನಮ್ಮ ಮರಳಿ ಕುಳಿತುಕೊಳ್ಳುವಂತೆ ಮಾಡಿ. ಹಾಗೂ ಇಲ್ಲಿ ಉಪಸ್ಥಿತರಿರುವ ಎಲ್ಲ ವೀಕ್ಷಕರೇ, ಇದು ನನ್ನ ವಿನಂತಿಯಾಗಿದೆ. ಸ್ಪೀಕರ್ ಅನ್ನು ಅಳವಡಿಸಲಾಗಿದೆ, ತಂತಿಯೊಡನೆ. ಆದರೆ ದಯವಿಟ್ಟು ಮೇಲಕ್ಕೆ ಹೋಗಬೇಡಿ. ಇಲ್ಲಿಂದ ವಸತಿ ಗೃಹಕ್ಕೆ ಹೋಗುವಾಗ ನಿಮಗೆ ಸ್ವಲ್ಪ ಅನಾನುಕೂಲ ಉಂಟಾಗುತ್ತದೆ. ದಯವಿಟ್ಟು ಕಾಳಜಿ ವಹಿಸಿ. ಕೇಂದ್ರ ಸಚಿವರಾದ ಗೌರವಾನ್ವಿತ ಶ್ರೀ ಗಿರಿರಾಜ್ ಸಿಂಗ್ ಅವರನ್ನು ಉದ್ದೇಶಿಸಿ ಮಾತನಾಡುವಂತೆ ನಾನು ವಿನಂತಿಸುತ್ತೇನೆ. ಸಭಾಗಾರ, ನಾವು ಹೋಳಿ ಭಾರತದ ಹಬ್ಬ.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು, ಗೌರವಾನ್ವಿತ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಅವರು ಏನು ಈ ದಿನ ಬಿಹಾರ ರಾಜ್ಯದ ಬಾಗಲ್ಪುರ್ ಜಿಲ್ಲೆಯಲ್ಲಿರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಏನು ರೈತರನ್ನು ಉದ್ದೇಶಿಸಿ ಮಾತನಾಡ್ತಾರೆ, ಅದನ್ನ ಕನ್ನಡಕ್ಕೆ ಅನುವಾದಗೊಳಿಸಿ ನೇರವಾಗಿ ಕನ್ನಡದಲ್ಲೇ ನಾವು ಇವತ್ತು ಅದನ್ನ ವೀಕ್ಷಣೆ ಮಾಡ್ಬೋದು.
ನೀವು ಎಷ್ಟು ಸಮಯದವರೆಗೆ ಇಷ್ಟು ಗದ್ದಲ ಮಾಡುತ್ತೀರಿ? ಭಾರತದ ಗೌರವ.
ಈ ಆನ್ಲೈನ್ ಕಾರ್ಯಕ್ರಮ ನೇರವಾಗಿ ಕನ್ನಡಕ್ಕೆ ಅನುವಾದ ಆಗ್ತಾ ಇದೆ.
ನರೇಂದ್ರ ಮೋದಿಯವರಿಗೆ ದೀರ್ಘಾಯುಷ್ಯವಿರಲಿ. ನರೇಂದ್ರ ಮೋದಿಯವರಿಗೆ ದೀರ್ಘಾಯುಷ್ಯವಿರಲಿ.
ಹಣವನ್ನು ಕಳುಹಿಸಿ. ಶಿವರಾಜ್ ಜಿ ಚೌಹಾಣ್ ಕೂಡ ಬಿಹಾರದ ನೆಲದಿಂದ ಕುಳಿತಿದ್ದಾರೆ, ಹಾಸಿಗೆಯ ಮಧ್ಯದಲ್ಲಿ. ಗೌರವಾನ್ವಿತ ಮಾನ್ಯ, ಈಗಷ್ಟೇ ನಮ್ಮ ರಾಜ್ಯ ಅಧ್ಯಕ್ಷರು ಹೇಳಿದರು, ಮಂಗಲ್ ಪಾಂಡೆ ಜಿ, ನೀವು ಕಣ್ಣಿನ ಶಸ್ತ್ರಚಿಕಿತ್ಸಕರಾಗಿದ್ದೀರಿ, ಬಿಮಾಡಿ ಕಾಣದೇ ಇರುವವನು. ನಾನು ಹೇಳುತ್ತೇನೆ, ದಿಲೀಪ್ ಜೈಸ್ವಾಲ್ ಅವರೇ, ಆಕೆಯ ವೈದ್ಯರು ನಿಮ್ಮ ಆಸ್ಪತ್ರೆಯಲ್ಲಿ ಇರುವುದಿಲ್ಲ. ವೇದಿಕೆಯ ಮೇಲೆ ಕುಳಿತು ಜಿತೇನ್ ರಾಮ್ ಮಾಂಜಿಗ,
ಸರ್, ಹಲೋ, ಎಲ್ಲಿ ನೆಟ್ವರ್ಕ್ ಮಜಾ ಆಗ್ತಾಯಿದೆ.
ಚಿರಾಗ್ ಪಾಸ್ವಾನ್ ಡಾಕ್ಟರ್ ದಿಲೀಪ್ ಜೈಸ್ವಾಲ್ ಡಾಕ್ಟರಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಸರಿಯಾಗಿ ಮಾಡುವ ಮೂಲಕ ವಿರೋಧವನ್ನು ತೋರಿಸುತ್ತಾರೆ, ಏಕೆಂದರೆ ಅವರು ಇನ್ನೊಂದು ಕಡೆಯಿಂದ ನೋಡುವುದಿಲ್ಲ. ನರೇಂದ್ರ ಮೋದಿ ಈಗ ಬಂದಿದ್ದಾರೆ ಎಂದು ನಾನು ಹೇಳುತ್ತೇನೆ. ನಾನು ಭಾಷಣವನ್ನು ಬದಲಾಯಿಸುತ್ತೇನೆ.